ಇದು ಸಾವಿರಾರು ವರ್ಷಗಳಿಂದ ಆಚರಿಸುತ್ತಾ ಬಂದಿರುವ ವರ್ಷಕ್ಕೊಮ್ಮೆ ಜರುಗುವ ಶ್ರೀ ಮಾರುತೇಶ್ವರನ ನೀರೋಕಳಿ ಜಾತ್ರೆ. ಇಲ್ಲಿ ಯಾವ ಜಾತಿ ಧರ್ಮಗಳ ಭೇದವಿಲ್ಲ. ರಾಜ್ಯದ ನಾನಾ ಭಾಗಗಳಿಂದ ಅಪಾರ ಜನಸ್ತೋಮ ಆಗಮಿಸಿ ನೀರೋಕಳಿ ನೋಡಿ ಸಂಭ್ರಮಿಸುತ್ತಾರೆ. ನೀರನ್ನು ಎಸೆಯುವವರಿಗೆ ಹಬ್ಬವಾದರೆ ನೋಡುವವರಿಗೆ ನೀರಿನೋಕುಳಿಯ ಸ್ವರ್ಗದ ಲೋಕವನ್ನೇ ಸೃಷ್ಟಿಸಿ ಉಚಿತ ಮನರಂಜನೆ ಕ್ರೀಡೆ ಎನ್ನುವಂತಾಗಿದೆ. ಈ ನೀರಿನೋಕುಳಿಗೆ ಸಾಕ್ಷಿಯಾಗಿರುವುದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಬಿಸನಾಳ ಗ್ರಾಮ. ಗ್ರಾಮದ ಶ್ರೀ ಮಾರುತೇಶ್ವರನ ದೇವಸ್ಥಾನದ ಆವರಣದಲ್ಲಿ ನೀರಿನ ಹೊಂಡವಿದೆ. ಓಕುಳಿಯ ಸಮಯ ಬಂದಿತ್ತೆಂದರೆ ಸಾಕು, ನೀರು ತುಂಬಿಸಿ ನೀರೆಸೆಯುವ ಅಖಾಡ ಸಿದ್ಧ ಮಾಡ್ತಾರೆ. ಹಾಗೇನೆ ಈ ವರ್ಷವೂ ಕೂಡ ಶ್ರೀ ಹನುಮಾನ ದೇವರ ನೀರೋಕಳಿ ವೈಭವಯುತವಾಗಿ ನಡೆಯಿತು. ಸಾಯಂಕಾಲ ವರ್ಣರಂಜಿತ ನೀರಿನ ಹೊಂಡದಲ್ಲಿರುವ ನೀರನ್ನು ಮತ್ತೊಬ್ಬರಿಗೆ ಎಸೆಯುವ ದೃಶ್ಯ, ಅದಕ್ಕೆ ಪ್ರತಿಯಾಗಿ ಹೊಡೆಯುವ ಜಬರಿನ ಹೊಡೆತ, ಅದಕ್ಕೆ ತಪ್ಪಿಸಿಕೊಳ್ಳುವ ದೃಶ್ಯ ಕೂಡ ಕೂಡಿದ ಸಾವಿರಾರು ಜನರಿಗೆ ಶ್ರೀ ಹನುಮಾನ ದೇವರ ನೀರೋಕಳಿ ಸ್ವರ್ಗದ ಲೋಕವನ್ನೇ ಸೃಷ್ಟಿಸಿತ್ತು. ಈ ಮಾರುತೇಶ್ವರನ ಓಕಳಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಹೊಲದಲ್ಲಿನ ರಾಶಿ ಮುಗಿಸಿ ಮುಂಗಾರು ಮಳೆಯ ಆಗಮನದ ಸಮಯದಲ್ಲಿ ಉಲ್ಲಾಸದಲ್ಲಿರುವ ಜನರು ಈ ಹಬ್ಬ ಭಕ್ತಿ ಭಾವದೊಂದಿಗೆ ಜಾತ್ರೆ ಮಾಡಿ ಸಂಭ್ರಮಿಸುತ್ತಾರೆ. ಈ ಬಿಸನಾಳದ ಶ್ರೀ ಹನುಮಾನ ದೇವರ ನೀರೋಕಳಿ ಹಬ್ಬ ಸ್ವರ್ಗದ ಲೋಕವನ್ನೇ ಸೃಷ್ಟಿಸಿದರೆ, ನೀರೋಕಳಿ ನಡೆಯುವ ಸಮಯದಲ್ಲಿ ಯಾರು ಹಿರಿಯರು ಯಾರು ಕಿರಿಯರು ಎನ್ನುವುದೇ ಗೊತ್ತಾಗುವುದಿಲ್ಲ.
ಗ್ರಾಮದ ಪ್ರತಿ ವರ್ಷದಂತೆ ಈ ವರ್ಷವೂ ಶನಿವಾರ ದಿವಸ ಓಕಳಿ ವಿಜೃಂಭಣೆಯಿಂದ ಹಾಗೂ ಆ, ಉತ್ಸಾಹದಿಂದ ಯುವಕ ಯುವಕರೊಂದಿಗೆ ಭಾರಿ ಸಂಭ್ರಮದಿಂದ ನಡೆಯಿತು. ಇವತ್ತಿನ ರವಿ ಬಿಸ್ನಾಳ್ ಅವರು ಇವತ್ತು ಸ್ಪೆಷಲ್.
ಬಿಸ್ನಾಳ ಗ್ರಾಮದಲ್ಲಿ ಜಾತ್ಯತೀತವಾದಂಥ ಒಂದು ಯಾ ಜಾತ್ರೆ ಯಾವುದೇ ಇದ್ರೆ ಅದು ಹನುಮಂತನ ಜಾತ್ರೆ.
ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.